ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ ಹದಿಮೂರು ಹಳ್ಳಿ ನಮ್ಮನ್ನ ಇಲ್ಲಿಗೆ ಮನವಿ ಕೊಡೋಕ್ಕೆ ಕರೆದಿದ್ದಾರೆ. ಮನವಿ ಅಂದರೆ ನಾವು ತಕರಾರು ಯಾರು ಕೊಡ್ತೀರಿ, ತಕರಾರು ಅರ್ಜಿ ಯಾರು ಕೊಡ್ತೀರಿ ಅನ್ನೋದಕ್ಕೆ, ಯಾರು ಕೊಡಲ್ಲ ಅನ್ನೋದಕ್ಕೆ.
ಅರ್ಜಿ. ಹಾಂ,
ನಾವೆಲ್ಲ ಇಲ್ಲಿರೋ ರೈತರೆಲ್ಲ ನಾವು ಜಮೀನು ಕೊಡೋದಿಲ್ಲ. ನಾವು ಊರಿಂದ ಹೊರಡಬೇಕಾದ್ರೆ ದೇವನಹಳ್ಳಿ ಬಿಟ್ಟು ಬಿಟ್ಟು ಮುಂದಕ್ಕೆ ತೋಲ ಇದೆ, ಅಲ್ಲಿ ನಮ್ಮನ್ನ ಅಟ್ಯಾಕ್ ಮಾಡಿದರು. ಯಾರಂದರೆ ಪೊಲೀಸು.
ಯಾರು ಪೊಲೀ? ಯಾವ ಡಿ ಯಾವ ಡಿವಿಷನ್?
ಪೊಲೀಸು ಇಲ್ಲಿ ದೇವ್ ಬೆಂಗಳೂರು ಇರ್ಬೋದು, ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರ.
ನಮ್ಮನ್ನು ಬಿಡಲಿಲ್ಲ ಮುಂದಕ್ಕೆ. ಅಲ್ಲಿ ಬಿಟ್ಟರು ಅಂದರೆ ಲೇಟಾಗಿ ನಮ್ಮನ್ನು ನಿಲ್ಲಿಸಿ ಲೇಟಾಗಿ ಹೋಗಿ ಒಂದು ಒನ್ ಅವರ್ ನಮ್ಮ ತಡೆ ಮಾಡಿದರು. ಯಾಕಂತ ಅರ್ಥ ಆಗಲಿಲ್ಲ. ಆ ಥರ ರೈತರನ್ನೇ ಇವರು ಈ ಥರ ಅಟ್ಯಾಕ್ ಮಾಡಿದ್ರೆ ಅರ್ಥ ಇಲ್ಲ ಇದಕ್ಕೆ. ಅಲ್ಲಿಗೆ ರೈತರಿಗೆ ಬೆಂಗಳೂರು ಬರೋದಕ್ಕೆ ಹಕ್ಕಿಲ್ವಾ? ನಾವಿಲ್ಲಿ ಬಂದು ನಾವು ತಕರಾರು ಕೊಡೋಕೆ ನಮಗೇನು ಹಕ್ಕಿಲ್ವಾ? ನಾವು ರೈತರಲ್ವಾ? ಯಾಕೆ ಆ ಥರ ಮಾಡೋದು? ನಮಗೆ ಮೇಲ್ಗಡೆಯಿಂದ ಒಂದು ಆರ್ಡ್ರ್ ಇದೆ, ಕಳಿಸ್ತೀರಿ, ಲೇಟಾಗಿ ಕಳಿಸ್ತೀರಿ ಅಂತೇಳಿ ಸ್ವಲ್ಪ ಲೇಟ್ ಮಾಡಿ ಆಮೇಲೆ ಬೇರೆ ಕಡೆಯಿಂದ ನಾವು ಇದು ಮಾಡಿದ್ಮೇಲೆ ಕಳಿಸ್ಕೊಟ್ರು. ಈಗೆಲ್ಲ
ಇದಕ್ಕೆ ಮುಂಚೆ ತಗ ಇದು ಅರ್ಜಿನ ಕಮಿಷನ್ ಕೊಟ್ಟಿದ್ರ ಸರ್? ಏನು ಅದಕ್ಕೇನ ಸ್ಪಂದಿಸ್ಬಿಟ್ಟು ಏನನ್ನ ಒಪ್ಪಿಗೆ ಕೊಟ್ರ ಅದಕ್ಕೆ?
ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ, ಕೊಟ್ಟು ಇದುವರೆಗೂ ಇದುವರೆಗೂ ಏನು ಅದ್ರ ಬಗ್ಗೆ ಚರ್ಚೆನೂ ಇಲ್ಲ, ಒಪ್ಪಿಗೆನೂ ಇಲ್ಲ.
ಕ್ರಮನೂ ತಗೊಂಡಿಲ್ಲ.
ಯಾವುದಕ್ಕೂ ನಮ್ಮ ಸರ್ಕಾರದ ಇಂದ ನಮಗೆ ಯಾವುದು ಫಲವಾಗಿಯೂ ನಮಗೆ ರಿಸಲ್ಟ್ ಸಿಕ್ಕಲಿಲ್ಲ.
ಸೌಲಭ್ಯ ಇಲ್ಲ. ಅಂದರೆ ಸರ್ಕಾರ ಮಲತಾಯಿ ಧೋರಣೆ ತೋರ್ತಾ ಇದೆ, ಒಬ್ರಿಗೆ ಒಂಥರ ಒಬ್ರಿಗೆ ಒಂಥರ ಮಾಡ್ತಾ ಇದೆ.
ಹೌದು, ಖಂಡಿತ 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 ಮಲ್ತಾಯಿದವರನ್ನೇ. ಅದೇ ಹೇಳ್ತಲ್ಲ, ಒಂದು ಒಂದು ಕಣ್ಣಿಗೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಅಂತಾರಲ್ಲ, ಆ ಥರ ಆಗಿದೆ.
ಅವ್ರ ವೆಹಿಕಲ್ ಆರಾಮಾಗಿ ಬಿಟ್ಟರು.
ಅವ್ರ ವೆಹಿಕಲ್ಲು ಬಂತು, ಒಂದು ವೆಹಿಕಲ್. ನಾವೆಲ್ಲ ಸರ್ಕಾರದ ವಿರುದ್ಧವಾಗಿ ಭೂಮಿ ಕೊಡಲಂತ ಬಂದಿದ್ದೀರಿ. ಅವ್ರ ವೆಹಿಕಲ್ ಆರಾಮಾಗಿ ಬಂದಿದೆ, ನಮ್ಮ ವೆಹಿಕಲ್ ತಡೆದಿದ್ದಾರೆ. ಇದಕ್ಕೆ ಅರ್ಥ ಕೊಡ್ತೀನಿ ಅನ್ನೋರು ಮಾತ್ರ ಇಲ್ಲಿಗೆ ಬಂದುಬಿಟ್ರು. ಅದು ಅವ್ರು ಕೊಟ್ಟಾಗಲೇ ಮನೆ ಸೇರ್ಕೊಂಬಿಟ್ಟಿದ್ದಾರೆ ಅವರು. ನಾವಿಲ್ಲಿ ಇನ್ನು ನೋಡಿ ಇಲ್ಲೇ ಊಟ ಇಲ್ದಿರ ಇಲ್ಲಿ ಇನ್ನೂ ಇಲ್ಲೇ ಅಲಿತಾ ಇನ್ನೂ ಐವತ್ತು ಜನ ಇದ್ದಾರೆ. ರೈತರ ಕಷ್ಟ ನಮ್ಮ ಸರ್ಕಾರ ಅರ್ಥ ಆಗಲಿಲ್ಲ. ಎಂ ಬಿ ಪಾಟೀಲ್ ಆಗ್ಬೋದು, ಡಾಕ್ಟರ್ ಸುಧಾ
ಅಂದರೆ ರೈತರ ಕಷ್ಟ ರೈತರ ಕಷ್ಟ ಕೇಳಿದ್ರು ಕೂಡ ಭೂಮಿ ಉಳ್ಳ ಭೂ ಬಿಲ್ಡರ್ಗೆ ಇದು ಕಾರ್ಪೆಟ್ ಮಾಡಿದೆ ಅನ್ನ ಆಗಿದೆ.
ಅದು ಮಾಡ್ತಾಯಿದ್ದಾರೆ ಅವರು. ಅವ್ರ ಕಾರ್ಪೆಟ್ ಅವ್ರು ಮಾಡ್ತಾಯಿದ್ದಾರೆ. ರೈತರನ್ನ ಪರಿಗಣನೆ ತಗೊತ ಇಲ್ಲ. ಅವ್ರು ರಿಯಲ್ ಎಸ್ಟೇಟ್ ಮಾಡೋದು ಇದರಲ್ಲಿ ಅದು ಅದನ್ನು ಅವ್ರು ಮಾಡ್ತಾಯಿದ್ದಾರೆ.
ರಿಯಲ್ ಎಸ್ಟೇಟ್ಗೆ ರಕ್ತಕಂಬಳಿ ಹಾಕ್ಸಿದ್ದಾರೆ ನಿಮ್ಮ ಪ್ರಕಾರ.
ಸರ್ವೆ ಮಾಡೋದಾಗ್ಬೋದು, ಇನ್ನೊಂದು ಈಗಾಗಲೇ ಮೊನ್ನೆ ಸಹ ಡ್ರೋನ್ ಬಂದಿತ್ತು, ಅದಕ್ಕಿಂತನೆಲ್ಲ ಪೊಲೀಸ್ ಕೊಟ್ಟಿದ್ದೀರಿ. ಆ ವಿಷಯದಲ್ಲಿ ನಮಗೆ ರೈತರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ಇದು ನ್ಯಾಯನಾ? ರೈತರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ರೈತರಿಗೇನು ಬದುಕಕ್ಕೆ ಹಕ್ಕಿಲ್ವಾ? ಅದನ್ನು ಬಂದ್ ಮಾಡ್ಕೊಂಡು ನಾವೇನು ಏನು ಮಾಡಬೇಕು? ನಾವು ತೊಗೊಂಡೋಗಿ ನಾವೇನು ನಾವು ಇಟ್ಕೊಂಡಿಲ್ಲ. ಎಫ್ ಇದು ರೋಡ್ ಡೋನು ಸರ್ವೆ ಇದು ಕಂಪ್ಯೂಟರ್ ತೊಗೊಂಡು ನಾವು ಪೊಲೀಸ್ ಸ್ಟೇಷನ್ ಕೊಟ್ಟರೆ ಅಲ್ಲಿ ನಮ್ಮ ಹುಡುಗ ನಾಲ್ಕು ಜನ ಎಫ್ ಐ ಆರ್ ಹಾಕಿದ್ದಾರೆ. ಇದು ನ್ಯಾಯವಾಗಿದೆಯಾ?
ರೈತರ ರಕ್ಷಣೆ ಇಲ್ವಾ? ಅವ್ರದ್ದೇ ಒಂದು ದೌರ್ ದೌರ್ಜನ್ಯನ?
ಈಗ ದೌರ್ಜನ್ಯ ಖಂಡಿಸ್ತೀರಾ ಅಥವಾ ಕ್ರಮ ತಗೊಳ್ಳೋಕೆ ರಾಜ್ಯ ಸರ್ಕಾರ ಪತ್ರ ಬರೆದಿದ್ದೀರಾ ಅವ್ರ ಮೇಲೆ?
ಹೌದು, ಖಂಡಿಸ್ತಾ ಇದ್ದಾರೆ. ಈ ನಾವಾಗಲೇ ಮನವಿ ಸರ್ಕಲ್ಲು ಮತ್ತು ಡಿ ಎಸ್ ಅವರಿಗೆಲ್ಲ ಮನವಿ ಕೊಟ್ಟಿದ್ದೆ, ಬಂದು ಮಾತಾಡಿ ಈಗ ಅದನ್ನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇದುವರೆಗೂ ಇನ್ನೂ ಏನು ಅದನ್ನು ಕ್ಲಿಯರ್ ಆಗಿಲ್ಲ, ಇದುವರೆಗೂ ಕ್ಲಿಯರ್ ಆಗಿಲ್ಲ.
ಅಲ್ಲ, ಹೊಸ ಕಮಿಷನ್ ಬಂದಿದ್ರೆ ಅವ್ರ ಜೊತೆ ಚರ್ಚೆ ಆಗುವಂಥ ಲಕ್ಷಣ ಕಂಡಿದೆ ಸರ್ ನೀವು?
ಇಲ್ಲ, ನಮಗಿನ್ನೂ ಅದು ಗಮನಕ್ಕೆ ಬಂದಿಲ್ಲ, ಚರ್ಚೆ ಮಾಡಲಿಲ್ಲ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು ಇದ್ರ ಬಗ್ಗೆ ತೀರಾ
ಸರ್, ಒಂದು ನಿಮಿಷ, ಆ ಪಾಯಿಂಟ್ ಮತ್ತೊಮ್ಮೆ ಹೇಳಿ.
ಸಿದ್ದರಾಮಣ್ಣವರು ಒಂದು ಸತಿ ನಾವು ಮೀಟ್ ಮಾಡಿದಿರಿ. ಆಗೇನು ಹೇಳಿದ್ರು ಅಂದರೆ, ನಾನು ಎಂ ಬಿ ಪಾಟೀಲ್ ಅವ್ರನ್ನ ಮಾತಾಡ್ತೀನಿ, ನೀವು ಒಂದು ಸತಿ ಹೋಗಿ ಎಂ ಬಿ ಪಾಟೀಲ್ ಮಾತಾಡಿ ಅಂತ ಹೇಳಿದರು. ಸಿದ್ದರಾಮಯ್ಯ ಡೈರೆಕ್ಟಾಗಿ ನಮ್ಮ ಮನವಿ ಕೊಟ್ಟು ಅವ್ರನ್ನ ಅವ್ರ ಹತ್ರ ಮಾತಾಡ್ಕೊಂಬಂದಿರಿ. ಇದುವರೆಗೂ ಅವರು ಏನು ಇದುವರೆಗೂ ಕ್ರಮ ತಗೊಂಡಿಲ್ಲ. ಮತ್ತೆ ಮೊನ್ನೆ ಎಂ ಬಿ ಪಾಟೀಲ್ ಹತ್ರ ಹೋಗಿದ್ದೀರಿ, ಅವರು ಸಹ ಆಯಿತು ನಾವು ಚರ್ಚೆ ಮಾಡಿ ರೈತರಿಗೆ ಅನುಕೂಲ ಆಗೋ ಮಟ್ಟಿಗೆ ನಾವು ಮಾಡ್ತೀನಿ ಅನ್ನೊಂದು ಭರವಸೆ ಕೊಟ್ಟಿದ್ದಾರೆ. ಅದು ಎಷ್ಟು ಮಾತಿಗೆ ನಿಜ ಆಗ್ತದೋ ಸುಳ್ಳಾಗ್ತದೋ ಗೊತ್ತಾಗ್ತಾಯಿಲ್ಲ.
ಓಕೆ.
ಕಂದಾಯ ಸಚಿವರು ಶ್ರೀ ಕೃಷ್ಣ ಬೈರೇಗೌಡರು ಹೇಳ್ತಾರೆ.
ಕೃಷ್ಣ ಬೈರೇಗೌಡರು ತಗೊಂಡು ಮನವಿ ಕೊಟ್ಟರು ಸಿದ್ದರಾಮಣ್ಣವ್ರಿಗೆ, ಅದ್ರ ಬಗ್ಗೆ ಇದುವರೆಗೂ ಯಾವುದೇ ನಮ್ಗೆ ಫಲಿತಾಂಶ ಬಂದಿಲ್ಲ.
ಅಲ್ಲಿ ಒತ್ತಡ ಹಾಕುವಂಥ ರೀತಿಯಲ್ಲಿ ಏನನ್ನ ಮಾತಾಡಿದ್ರ ಇವರು ನಿಮ್ಮ ಇವರು ಕೃಷ್ಣ ಬೈರೇಗೌಡರ ಜೊತೆಗೆ ನಿಮಗೆ?
ನಾವು ತೊಗೊಂಡು ಮನವಿ ತೊಗೊಂಡೋಗಿ ಇದು ಕೊಟ್ಟರು, ಏನಿಗೆ ಸಿದ್ದರಾಮಣ್ಣವ್ರು ಕೊಟ್ಟರು. ಇದುವರೆಗೂ ಅದ್ರ ಬಗ್ಗೆ ನಾವು ಏನು ಕ್ರಮ ತಗೊಂಡಿಲ್ಲ.
ಅಲ್ಲ, ಅಪಾರ ಕಾರ್ಯದರ್ಶಿಗಳು ಒಂದು ನಿಮ್ಮ ಮುಖ್ಯನ ಹೋಗಿ ಏನು ಹೇಳೋವಂಥ ಒಂದು ಮಾ ಪ್ರಕ್ರಿಯೆ ನಡೀತಾ ಇದೆ.
ಇಲ್ಲ, ಇದುವರೆಗೂ ಏನು ಏನು ಮಾಡಿಲ್ಲ.
ಇನ್ನು ಫಲಿತಾಂಶ ಆಚೆ ಬಂದಿಲ್ಲ.
ಇಲ್ಲ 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 ಫಲಿತಾಂಶ ಇಲ್ಲ.
ಸೊ ನಿಮ್ಮ ಪರ ಏನು ಅಂದ್ರೆ ನಮ್ಮ ನಮ್ದು ಯಾವುದೇ ಕಾರಣಕ್ಕೂ ನಿಮ್ಮ ಜಮೀನನ್ನು ಬಿಟ್ಕೊಡಲ್ಲ ಅನ್ನೋ ಒಂದೇ ಭಾವನೆ ನಿಮ್ಮ ಕಡೆ ಇದೆ.
ಯಾವ ರೈತರು ಒಂದು ಇದು ಇದು ಕುರುಕ್ಷೇತ್ರದಲ್ಲಿ ದುರ್ಯೋಧನ ಹೇಳ್ತಾನಲ್ಲ, ದುರ್ಯೋಧನ ಕೇಳ್ಕೊಂಡಾಗ ಕೃಷ್ಣ ಪರಮಾತ್ಮ ಕೇಳ್ತಾರೆ, ಒಂದು ಇದು ಕೊಡಿ ಒಂದು ಗೋಪ ಅಂತೇಳಿ, ಒಂದು ಇಂಚು ಅಂತ.
ಒಂದು ಇಂಚು ಕೂಡ ಬಿಡಲ್ಲ ಅಂತ
ನಮ್ಮ ರೈತರು ಯಾರು ಒಂದು ಇಂಚು ಕೊಡೋದಿಲ್ಲ, ಆ ಥರ ಇದೆ.
ಎಸ್ ಹೇಳಿ.
ನಮ್ಮ ಹೆಸರು ಅಜಿತ್ ಕುಮಾರ್ ಅಂತ, ನಡತ್ನಾಯಕನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಜಂಗಮಕೋಟೆ ಹೋಬಳಿ. ಇವತ್ತಿನ ಕೆ ಡಿ ಬಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಏನು ಅಧಿಸೂಚನೆ ಹೊರಡಿಸಿದ್ರು. ಸುಮಾರು ಒಂದು ಒಂದೂವರೆ ವರ್ಷ ಆಯಿತು ನಾವು ಹೋರಾಟಕ್ಕಿಳಿದು. ಇದುವರೆಗೂ ಯಾವುದೇ ರೀತಿಯಲ್ಲಿ ಒಂದು ಜಿಲ್ಲಾಡಳಿತ ಬಂದು ಅಲ್ಲಿ ಅಭಿಪ್ರಾಯ ತಿಳ್ಕೊಂಡ್ರು ರೈತರದು. ಅವತ್ತೂ ನಮಗೆ ಉತ್ತರ ಕೊಡಲಿಲ್ಲ ಸರಿಯಾಗಿ. ಮತ್ತು ಏನು ಪ ಅದು ಜಿಲ್ಲಾಡಳಿತ ಅಂತೇಳಿ ಹೇಳಿ ಹೇಳಿಕೆ ಕೊಟ್ಟರು. ಮತ್ತು ಇಲ್ಲಿಗೆ ಬಂದ್ವಿ. ಇವತ್ತು ಟ್ವೆಂಟಿ ಏಯ್ಟ್ ಪ್ರೀಮಿಯರ್ ನೋಟಿಸ್ ಕೊಟ್ಟಿದ್ದಾರೆ. ನಾವು ಬಹುಶಃ ಈಗ ನಡತ್ನಾಯಕನಹಳ್ಳಿ ಗ್ರಾಮದಲ್ಲಿ ಸಾವಿರದ ಇನ್ನೂರು ಎಕರೆ ಇದೆ. ಸಾವಿರದ ಇನ್ನೂರು ಎಕರೆಯಲ್ಲಿ ಶೇಕಡವಾರು ಒಂದು ಎಂಬತ್ತೈದರಷ್ಟು ರೈತರು ಕೊಡಲ್ಲಂತ ವಿರೋಧನೇ ಮಾಡ್ತಾಯಿರೋದು. ಇನ್ನು ಹನ್ನೆರಡು ಹದಿನೇಳು ಪರ್ಸೆಂಟೇಜ್ ಏನಿದಾರೋ ಅದೆಲ್ಲ ಪಿ ಎಸ್ ಎನ್ ಎಲ್ಗೆ ಮುಂಚಿತವಾಗಿ ಸೇಲ್ ಮಾಡಿದ್ದಾರೆ.
ನಿಮ್ಮ ಪ್ರಕಾರ ಹಿಂಗಂತಾರೆ, ನಲವತ್ತಾರು ಜ ನಿಮ್ಮ ಭೂಮಿ ಉಳ್ಳವರೇ ನಲವತ್ತಾರು ಪರ್ಸೆಂಟ್ ನಾವು ಕೊಡ್ತೀವಿ ಅಂತ ಮುಂದಕ್ಕೆ ಹೋಗ್ತಾ ಇದ್ದಾರೆ. ನೀವು ಮೂವತ್ತಾರು ಪರ್ಸೆಂಟ್ ಫಲವತ್ತ ಜಾಗದಲ್ಲಿ ನೀವು ಉಳಿ ಮಾಡ್ಬೇಕು, ನೀವು ಇದ್ದೀರಿ. ಈಗ ಯಾವ್ದು ಸರಿ ಯಾವ್ದು ಸುಳ್ಳು ಸರ್ ಈಗ?
ಸರ್, ಅಲ್ಲಿ ನಲ್ವತ್ತಾರು ಅಂಶ ಏನು ಹೇಳಿದರೋ ಅಂಕಿ ಅಂಶ ಆಮೇಲೆ ದಾಖಲೆನ ಮಾತಾಡಬೇಕು, ದಾಖಲೆ ತೋರಿಸ್ಬೇಕು. ತಪ್ಪು ಮಾಹಿತಿ ನಾವು ಕೊಡಬಾರ್ದು.
ಆಯ್ತು ದಾಖಲೆ.
ದಾಖಲೆ ತೋರಿಸಿ ಈಗ ಯಾರು ನಲ್ವತ್ತಾರು ಪರ್ಸೆಂಟೇಜ್ ಅಂದರೆ ಈಗ ಇಲ್ಲಿ ನಾವು ಬಂದಿರೋರೆಲ್ಲ ಮೂಲತಃ ನಮ್ಮ ಹಳ್ಳಿಯವರೇ ಬಂದಿರೋದು. ನಾವು ಹೊರಗಡೆಯಿಂದ ಯಾರನ್ನೂ ಕರ್ಕೊಂಬಂದು ನಾವು ಜಮೀನು ಐತೆ ಅಂತ ಹೇಳಿ ಹೇಳಿಕೆ ಕೊಡ್ತಾಯಿಲ್ಲ. ಯಾಕಂದರೆ ಇಲ್ಲಿ ನಿಜವಾದ ರೈತರು, ಆಮೇಲೆ ಪಾಣಿದಾರರು, ಆಧಾರ್ ಕಾರ್ಡ್ ಎಲ್ಲ ಇಲ್ಲಿ ದಾಖಲೆ ಏನೈತೆ ಅದು ನಾವು ಹೇಳ್ತಾಯಿದ್ವಿ. ಆಮೇಲೆ ಈ ಸರ್ಕಾರ ಏನು ಹೇಳ್ತದೆ, ನಾವು ಕೆಲಸ ಕೊಡ್ತೀವಿ ಕೆಲಸ ಕೊಡ್ತೀವಿ ರೈತರಿಗೆ. ಎಷ್ಟೋ ಜನ ರೈತರ ಮಕ್ಕಳು ಕ್ಯಾ ಅಥವಾ ಈಗ ಕೆಲಸ ಏನೋ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೆಲಸ ಆಗಲ್ಲ ಅಂದ್ಬಿಟ್ಟು ಮತ್ತೆ ರೈತರು ಕೆಲಸಕ್ಕೆ ಬ ಬರ್ತಾಯಿದ್ದಾರೆ ಈ ಈ ಜನ್ರೇಷನಲ್ಲಿ. ಆ ರೈತರಿಗೆ ಏಳೆಂಟು ಕೆರೆ ಐತೆ ಸರ್. ಸುಮಾರು ಐನೂರು ಎಕ್ ಐನೂರ ಆರು ಐನೂರರಿಂದ ಆರುನೂರು ಎಕರೆ ಕೆರೆಗಳಿದೆ ಸರ್. ಆ ಭಾಗದಲ್ಲಿ ಐನೂರಿಂದ ಆರುನೂರು ಕೆರೆಗಳಿದೆ. ಆ ಭಾಗದಲ್ಲಿ ನೀರು ತುಂಬಿಸೋಂಥ ಕೆಲಸ ಮಾಡ್ತಾಯಿಲ್ಲ. ಅದೇ ರೈತರ ಪರವಾಗಿ ನಿಲ್ದಿರ ಯಾವುದೋ ಕಂಪ್ನಿ, ಖಾಸಗಿ ಕಂಪ್ನಿಗಳ ಪರವಾಗಿ ಈ ರಾಜಕಾರಣಿಗಳು ನಿಂತವ್ರು ಇಲ್ಲಿ. ರೈತರ ಪರವಾಗಿ ಯಾರೂ ನಿಂತಿಲ್ಲ ಇಲ್ಲಿ. ಯಾಕಂದರೆ ಉದ್ಯೋಗ ಸೃಷ್ಟಿ ಉದ್ಯೋಗ ಸೃಷ್ಟಿ ಅಂತಾರೆ. ನಮ್ಮ ರೈತರು, ಒಬ್ಬ ರೈತ ಓ ಒಂದು ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು ಒಂದು ಎಪ್ಪತ್ತರಿಂದ ಎಂಬತ್ತು ಜನಕ್ಕೆ ಕೆಲಸ ಕೊಡ್ತಾನೆ. ಆಮೇಲೆ ಒಂದು ಹತ್ತು ಸಾವಿರ ಜನಕ್ಕೆ ಊಟ ಹಾಕ್ತಾನೆ. ಒಂದು ಒಂದು ಎಕರೆ ಇದ್ದರೆ ಒಂದು ಇಪ್ಪತ್ತು ಪಲ್ಲ ರಾಗಿ ಆಗ್ತದೆ. ಮಾವಿನ ಗಿಡ ಇದ್ದರೆ ಮಾವು ನಾವು ಹೊರದೇಶಕ್ಕೆ ನಾವು ರಫ್ತು ಮಾಡ್ತೀವಿ. ಆಮೇಲೆ ಹೂವು, ದ್ರಾಕ್ಷಿ, ತರಕಾರಿ ಇದೆಲ್ಲ ಅವಲಂಬಿತ ಆಗಿದ್ದೀವಿ ನಾವು. ಏನು ಸಾವಿರದ ಐನೂರು ಡೀಪ್ ಹೋಗಿದ್ವಿ. ಈಗ ಸಾವಿರದ ಐನೂರು ಹೋದ್ರೂ ಇವ್ರು ನಾವು ನೀರು ಕೇಳೋವಂಥ ನಮ್ಗೆ ಹಕ್ಕಿದೆ. ಅವರು ನಾವು ಭೂಮಿನ ಉಳಿಸ್ಕೊಟ್ರೆ ನಾವು ಏನು ಇವ್ರ ನೀರು ನಾವು ಬಲವಂತವಾಗಿ ಕೇಳ್ತಾ ಇಲ್ಲ, ನೀರು ಕೊಡಿ ಅಂತ ನಾವು ಪ್ರೀತಿಯಿಂದ ಕೇಳ್ತಾ ಇರೋದು. ಯಾವತ್ತೂ ನಾವು ಹೋರಾಟಕ್ಕೆ ಇಳ್ದಿಲ್ಲ ನೀರಿಗೋಸ್ಕರ. ಇಲ್ಲಿಂದ ಆಚೆ ಇಳಿಬೇಕಾಗ್ತದೆ. ನಮ್ಮ ಭೂಮಿನೂ ಬೇಕು, ನೀರು ಬೇಕು, ಎರಡೂ ಒಂದು ಉದ್ದೇಶದಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇವತ್ತು ರೇಷ್ಮೆ ಇನ್ನೂರ ಸರ್ ಒಂದೇ ಒಂದು ನಿಮಿಷ,
ಕಾರ ಹೋಗ್ಬಿಡ್ಲಿ.
ಅಲ್ಲ ಇನ್ನೂರೈವತ್ತು ಎಕರೆ ಇನ್ನೂರೈವತ್ತು ಕೋಟಿ
ಹಾಂ ಹೇಳಿ ಹಂಗೆ ಇರೋಬಿಡ್ಲಿ.
ಇರಿ ಇರಿ ಅದು ಹೊರಟ್ಬಿಡಿ.
ನಾವು ಮೂಲತಃ ಕೃಷಿ ಕೃಷಿ ಕುಟುಂಬದಿಂದ ಬಂದಿರೋಂಥವ್ರೆ. ನಾವೀಗಾಗಲೇ ಫ್ರೀಡಮ್ ಪಾರ್ಕಲ್ಲಿ ಎರಡು ಸರ್ತಿ ಹೋರಾಟ ಮಾಡಿ ಇದ್ರ ಬಗ್ಗೆನೇ ಪ್ರತಿಭಟನೆ ಮಾಡಿದ್ದೀವಿ. ಡಿ ಸಿ ಆಫೀಸ್ ಹತ್ರ ಎರಡು ಸರ್ತಿ ಮಾಡಿದ್ದೀವಿ. ಆದರೆ ಸರ್ಕಾರಗಳು ಇದ್ರ ಬಗ್ಗೆ ಯಾವುದೇ ಕಾರಣ ಕ್ರಮ ತಗೊಂಡಿಲ್ಲ. ನೋಡಿರಿ, ಇದು ಫ್ರೀಡಮ್ ಪಾರ್ಕಲ್ಲಿ ಫಸ್ಟ್ ಟೈಮ್ ಮಾಡಿದಾಗ ಎಂ ಬಿ ಪಾಟೀಲ್ ಅವ್ರು ಬರ್ಕೊಟ್ಟಿರೋಂಥದ್ದು. ಆಮೇಲೆ ಮತ್ತೆ ಎರಡನೇ ಸರ್ತಿ ಮಾಡಿದಾಗ ಕೃಷ್ಣ ಬೈರೇಗೌಡರಿಗೆ ಮನವಿ ಪತ್ರ ಕೊಟ್ಟಿದ್ವಿ, ಅವರು ಸಿ ಎಮ್ ಅವ್ರಿಗೆ ಕೊಟ್ಟಿರೋಂಥದ್ದು ಇದು. ಈಗ ಏನು ಭೂಮಿ ಕೊಡ್ತೀವಿ ಅಂತ ಬಂದಿದ್ರಲ್ಲ ಬೆಳಗ್ಗೆ, ಅದೇ ಹೋರಾಟಗಾರರು ರಕ್ತ ಕೊಡ್ತೀವಿ ಭೂಮಿ ಕೊಡೋದಿಲ್ಲ ಅಂತ ಹೇಳಿದ್ರು. ಅದೇ ಪೇಪರ್ ಸ್ಟೇಟ್ಮೆಂಟ್ ಇದು. ಇವತ್ತು ರಕ್ತನ ಯಾರು ಮಾರ್ಕೊಂಡ್ರೆ ಗೊತ್ತಿಲ್ಲ, ಇವತ್ತರ ಸೇಲ್ ಆಗ್ಬಿಟ್ಟವ್ರು ಅವರು. ಈಗ ನಾವು ಭೂಮಿ ಕೊಡ್ತೀವಿ ಅಂತ ಬರ್ತಾವ್ರೆ. ಈಗ ಇಂಥ ಹೋರಾಟಗಾರ ನಂಬ್ಕೊಂಡು ಇವ್ರು ರಾಜಕಾರಣಿಗಳು ಅವ್ರಿಗೆ ಬೆಂಬಲ ಕೊಡ್ತಾರೆ, ನಮಗೆ ಕೊಡ್ತಾ ಇಲ್ಲಲ್ಲ. ಬೆಳಗ್ಗೆ ನಾವು ಬರ್ಬೇಕಾದ್ರೆ ಬಸ್ ತಡೆದ್ರು, ಅವ್ರು ಬರ್ಬೇಕಾದ್ರೆ ರಾಜಾರೋಷ ಹತ್ತು ಗಂಟೆ ಬಿಟ್ಟು ಕಳಿಸಿರೋ ಅವ್ರನ್ನ. ಭೂಮಿ ಕೊಡಲ್ಲ ಅನ್ನೋರನ್ನ ತಡೀತಾರೆ, ಕೊಡ್ತೀವಿ ಅನ್ನೋರಿಗೆ ಅವರೇ ಊಟ ಎಲ್ಲ ಕೊಟ್ಟು ಅವರೇ ಕರೆಸ್ತಾರೆ.
Red carpet.
Red carpet ಅವರಿಗೆ. ಈಗ ಕೃಷಿ ಇದು ಇದು ಏನು ಹೇಳ್ತಾವ್ರೆ ಅಂದರೆ ಉದ್ಯೋಗ ಸೃಷ್ಟಿ ಅಂತ ಹೇಳ್ತಾರಲ್ಲ, ನಾವು ರೈತರು ಎಜುಕೇಷನ್ ಕೇಳಲ್ಲ, ವಯಸ್ಸು ಕೇಳಲ್ಲ. ಯಾರೇ ಕೆಲಸ ಬರಲಿ ಕೆಲಸಕ್ಕೆ ಕರ್ಕೊಂಡು ಸಾಯಂಕಾಲ ಐನೂರು ರೂಪಾಯಿ ಕೊಟ್ಟು ಕಳಿಸ್ತೀವಿ. ಒಂದು ಕಂಪ್ನಿ ಬಂತು ಅಂದರೆ ಎಜುಕೇಷನ್ ಕೇಳ್ತಾರೆ, ಮತ್ತು ಏಜ್ ಕೇಳ್ತಾರೆ. ಒಂದು ಕಂಪ್ನಿಯಲ್ಲಿ ಒಬ್ಬರು ಒಂದು ಮನೆ ಒಬ್ಬರು ಕೆಲಸ ಕೊಡ್ತಾರೆ, ಉಳಿದವ್ರು ಏನು ಮಾಡಬೇಕು? ಒಬ್ಬನ ಸಂಪಾದನೆ ಎಲ್ಲರೂ ಬದುಕೋಕ್ಕಾಗ್ತದ? ಆಗಲ್ಲ. ಒಂದು ಎಕರೆ ಭೂಮಿ ಇತ್ತಂದರೆ ಐವತ್ತು ಜನ ಜೀವನ ಮಾಡ್ತೀವಿ ನಾವು. ಉದ್ಯೋಗ ಸೃಷ್ಟಿ ಇವ್ರೇನು ಮಾಡಬೇಕಲ್ಲ, ನಾವೇ ಮಾಡ್ಕೊತೀವಿ. ಇವ್ರು ದಯವಿಟ್ಟು ಭೂಮಿನ ನಮ್ಮ ನಮ್ಮಿಂದ ಕಿತ್ಕೊಳ್ದೆ ಉಳಿಸ್ಕೊಟ್ರೆ ಸಾಕು. ಇಲ್ಲಿ ನೋಡಿರಿ, ನಮ್ಮ ತಾಲೂಕಲ್ಲಿ ಈ ದೊಡ್ಡ ಮಟ್ಟದ ಭೂಮಾಫಿ ಯಾವ ಮಟ್ಟಕ್ಕೆ ನಡೀತಾ ಇದೆ ಅಂದರೆ, ಇಲ್ಲಿ ನೋಡಿರಿ, ನಕಲಿ ದಾಖಲೆ ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಮಾರಾಟ. ಈಗ ನಮ್ಮಲ್ಲಿ ಏನು ಭೂಮಿಗಳು ಈಗ ಸರ್ವೆ ಮಾಡ್ತಾ ಇದ್ದಾರೋ, ಈ ನಕಲಿ ದಾಖಲೆ ಸೃಷ್ಟಿ ಮಾಡೋಕ್ಕೋಸ್ಕರನೇ ಸರ್ವೆ ನಮ್ಮ
ಭೂಮಾಫಿಯಾ ಬ್ರೋಕರ್ಗಳು
ಭೂಮಾಫಿಯ ಬ್ರೋಕರ್ಗಳು ಸರ್ವೆ ಮಾಡಿಸೋದು, ಯಾರು ಇಲ್ದಾಗ ಖಾಲಿ ಇರೋ ಜಾಗದಲ್ಲಿ ಕಾ ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡು ಕುತ್ಕೊಳ್ಳೋದು, ಅವ್ರ ಕಂಪ್ನಿಗೆ ಹಾಕೋದು, ಈ ಥರದ ದಂಧೆಗಳು ನಡೀತಾ ಇದೆ. ಇದ್ರ ಇವ್ರಿಗೋಸ್ಕರ ಈಗ ಕ ಇವರು ಸರ್ಕಾರದವರು ನಾವು ಕೈಗಾರಿಕೆ ಮಾಡ್ತೀವಿ ಅಂತ ಹೊರಟವ್ರೆ.
ಎಸ್, ಕರೆಕ್ಟ್. ಸೈಟ್ ನಂಬರ್ ಬನ್ನಿ ಸರ್.
ಇದೇ ಊರಿನ
ಎಫ್ I R ಬೇರೆ ಹಾಕಿದ್ದಾರೆ. ಸರ್ವೆ ಮಾಡೋಕೆ ನಾವು ಬಿಟ್ಟಿಲ್ಲ, ನಮಗೆ ಎಫ್ ಐ ಆರ್ ಬೇರೆ ಹಾಕಿದ್ದಾರೆ ನಮ್ಮ ಮೇಲೆ, ನಾಲ್ಕು ಜನ ಮೇಲೆ ಹಾಕಿದ್ದಾರೆ.
ಅಲ್ಲ, ಒಬ್ಬರ ಮೇಲೆ ಹಾಕಿದ್ರೆ ಇಬ್ಬರ ಮೇಲೆ ಹಾಕಿ.
ನಾಲ್ಕು ಜನ ಮೇಲೆ
ಇನ್ನು ಸರ್ಕಾರಿ ಭೂಮಿ ಎಪ್ಪತ್ನಾಲ್ಕು ನಂಬರಲ್ಲಿ ಗೋಮಾಳ ಇದೆ, ಅದನ್ನು ಭೂಮಾಫಿಯಾದವರು ನಕಲಿ ದಾಖಲೆ ಸೃಷ್ಟಿ ಮಾಡೋಕ್ಕೂ ಸರ್ವೆ ಮಾಡಿಸ್ತಾ ಇದ್ದಾರೆ. ನಾವು ಅದನ್ನು ತಡೆಯೋಕ್ಕೆ ಹೋದಾಗ ನಮ್ಮ ಮೇಲೆ ಎಫ್ ಐ ಆರ್ ಹಾಕ್ಸಿದ್ದಾರೆ.
ತಡೆದು ದಾಖಲೆ ಸಮೇತವಾಗಿ ಸಿಬ್ಬಂದಿ ಕೊಟ್ಟಾಗ ಇದೇ ನಮ್ಮ ಶಿಡ್ಲಘಟ್ಟ ತಾಲೂಕು ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ನಮ್ಮ ಇವರು ಆರಕ್ಷಕ ಶ್ರೀನಿವಾಸ್ ಅಂತವ್ರ ಕೈಗೆ ಅವರ ಸಿಬ್ಬಂದಿ ವರ್ಗದಿಂದನೇ ದಾಖಲೆ ವಿತ್ ಇವು ಇಂಪ್ಲಿಮೆಂಟ್ಸ್ ರಿಕ್ರೂಟ್ಮೆಂಟ್ ಸಮೇತ ತಗೊಂಡೋಗಿ ಕೊಟ್ಟಾಗ ಆಯಿತು ಅಂತೇಳಿ ಹೇಳಿದಂಥವರು ಮೂರು ದಿವಸ ಬಿಟ್ಟು ನಾಲ್ಕನೇ ದಿವಸಕ್ಕೆ ನಾಲ್ಕು ಜನದ ಮೇಲೆ ಇವರು ಹೋರಾಟ, ನಮ್ಮ ರೈತ ಸಂಘದ ಹುಡುಗರು, ನಮ್ಮ ಹುಡುಗರು ನಾವೇನಿದ್ದೀವಿ ನಾಲ್ಕು ಜನ ಒಂದು ಟಾರ್ಗೆಟ್ ಮಾಡಿ ಅರೆಸ್ಟ್ ಮಾಡಿಸೋ ಅಂತಲ್ಲ ಇದನ್ನು ಕುತಂತ್ರಿ ಮಾಡಿದರು. ಅವರಿಗೆ ಸಪೋರ್ಟ್ ಮಾಡ್ತಾರೆ ಬಿಟ್ಟರೆ ಯಾರು ಇವರಿಗೆ ಬ್ರೋಕರ್ಗಳಿಗೆ ನಮ್ಮ ರೈತರಿಗೆ ಸಪೋರ್ಟ್ ಇಲ್ಲ. ಇವತ್ತು ತಾಲೂಕಿರ್ಬೋದು, ಹೋಬಳಿ ಮಟ್ಟದಲ್ಲಿರ್ಬೋದು, ಜಿಲ್ಲೆ ಮಟ್ಟದಲ್ಲಿರ್ಬೋದು, ನಮ್ಮ ರೈತರಾಗಿ ಸಪೋರ್ಟ್ ಇಲ್ಲ. ರೈತರು ಕೇಳಬಾರ್ದಾ? ಇವತ್ತು ನಾವು ರೈತರು ಎಷ್ಟು ಬೆಳೆದು ಕೊಡ್ತಾ ಇದ್ದೀವಿ, ಇವತ್ತು ಅನ್ನ ಬೆಳೆ ಎಷ್ಟು ಬೆಳೀತಿದ್ವಿ ಅಂದ್ರೆ ಇವತ್ತು ನಮ್ಮ ರಾಮ ರಾಜ್ಯದಲ್ಲಿ ಬೆಳೀತಾರಂತ ನಮ್ಮ ರೈತ ರೈತನ ಬದುಕಬಾರ್ದಾ? ಎಲ್ಲಿ ಸರ್ಕಾರ? ನಾವು ಸರ್ಕಾರ ಅಂತೇಳಿ ಏನು ಕೋಟ್ ಹಾಕಬೇಕು? ಎಲ್ಲಿದೆ ಸರ್ಕಾರಕ್ಕೆ ಕಣ್ಣು? ಹೇಳ್ತಾರೆ ಸಿದ್ದರಾಮಣ್ಣವರು ರೈತರ ಪರ ರೈತರ ಪರ. ಎಲ್ಲಿ ರೈತರ ಪರ? ನಮ್ಮ ರೈತರನ್ನ ಉಳಿಸ್ಕೊಡ್ಬೇಕು, ಇಷ್ಟೇ ನಾವು ಕೇಳ್ಕೊಳಂಥದ್ದು. ಪ್ರಾಣ ಕೊಟ್ಟೆವು, ಜಮೀನಂತೂ ಕೊಡಲ್ಲ, ಭೂಮಿ ಅಂತೂ ಕೊಡಲ್ಲ.
ಸರ್, ಯಾವುದೇ ಕಂಪ್ನಿನಲ್ಲಿ ಯಾವುದೇ ಕಂಪ್ನಿಯಲ್ಲಿ ಅವರು ಏನೇ ಉತ್ಪನ್ನ ತಯಾರು ಮಾಡಿದ್ರು ತರಕಾರಿ ಮತ್ತು ಆಹಾರ ಆಹಾರ ಪದಾರ್ಥ ತಯಾರು ಮಾಡೋಕ್ಕಾಗಲ್ಲ ಅವ್ರ ಕೈಲಿ. ರೇಷನ್ ಅಕ್ಕಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ತರಕಾರಿ ತಯಾರು ಮಾಡೋಕ್ಕಾಗಲ್ಲ. ಅದು ರೈತನೇ ತಯಾರು ಮಾಡ್ಬೇಕು. ಅದನ್ನು ರೈತನಿಗಿಂತ ದೊಡ್ಡ ಕಂಪ್ನಿ ಯಾವ ಕಂಪ್ನಿನೂ ಇಲ್ಲ ಇಲ್ಲಿ. ಅವರೆಲ್ಲ ಬರೀ ಬರೀ ದುಡ್ಡು ಮಾಡ್ಕೊಳಕ್ಕೆ ಮಾಡ್ಬೋದು ಅಷ್ಟೇ, ಹೊಟ್ಟೆ ಊಟ ಮಾತ್ರ ಬೇಕೇ ಬೇಕು. ಆ ಊಟ ಮಾಡಬೇಕು ಅಂತಂದರೆ ರೈತ ಉಳ್ಕೊಬೇಕು ಇಲ್ಲಿ. ರೈತ ಉಳಿದ್ರೆ ಸಾವಿರಾರು ಜನಕ್ಕೆ ಊಟ ಕೊಡ್ತಾನೆ. ಅದೇ ಒಂದು ಕಂಪ್ನಿ ಬಂದರೆ ಎಲ್ಲ ಮಿಷನರಿ ವರ್ಕು, ಯಾವನಿಗೂ ಕೆಲಸ ಕೊಡಲ್ಲ. ಒಬ್ಬನ ಕೆಲಸ ಮಾಡ್ತಾರೆ, ಮಿಷಿನ್ ಆಪ್ರೇಟರ್ ಸಾವಿರ ಜನ ಕೆಲಸ ಅದೇ ಮಾಡ್ತಾ ಇರ್ತದೆ. ಅದರಿಂದ ರೈತರು ಉಳಿಸಿದ್ರೆ ನಾವು ಎಲ್ಲ ಥರ ಎಲ್ಲ ವರ್ಗದ ಜನರು ಸಾಕ್ತಾಯಿದ್ದೀವಿ ರೈತರು.
ಜಮೀನು ಜಮೀನು
ಈ ಕಂಪ್ನಿಯವ್ರು ಹಂಗಲ್ಲ, ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳ್ತಾರೆ, ವಯಸ್ಸು ಕೇಳ್ತಾರೆ, ಏಜ್ ಲಿಮಿಟ್ ಆದರೂ ಕೆಲಸ ಇಲ್ಲ, ಎಜುಕೇಷನ್ ಆದ್ರೂ ಕೆಲಸ ಇಲ್ಲ, ನಾವೆಲ್ಲ ಥರದವ್ರು ಕೆಲಸ ಕೊಡ್ತೀವಿ.
ರಾ
ಇಲ್ಲಿ ನೋಡಿರಿ, ಇದು
Okay, thank you.
ಸರ್ ಒಂದು ಸೆಕೆಂಡ್.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಭೂ ಜಮೀನು ಮಾರಾಟ ಯತ್ನ ದೂರು ಇದಕ್ಕೆ ಕೇಸ್ ಆಯ್ತಿದು. ಇದ್ರ ಮೇಲೆ ಸುಮಾರು ಜನ ಬೇಲ್ ಮೇಲೆ ಈಚೆ ಇದ್ದಾರೆ. ಅದನ್ನು ತನಿಖೆ ಮಾಡಿ ಅವ್ರನ್ನ ಬ ಬಂಧಿಸೋಕ್ಕಿನ್ನ ಸರ್ಕಾರಕ್ಕೆ ಶಕ್ತಿ ಇಲ್ಲ. ನಮ್ಮಂಥ ರೈತರ ಮೇಲೆ ಎಫ್ ಐ ಆರ್ಗಳು ಹಾಕೋದು, ನಮ್ಮ ಮೇಲೆ ಕೇಸ್ಗಳಾಗೋದು, ಇದು ಇದಾಗ್ಬಿಟ್ಟಿದೆ ಸರ್ಕಾರದವ್ರದ್ದೆಲ್ಲ.
Okay, thank you sir.
ಸರ್, ಈಗ ನಾವು ಈ ಈ ಏನು ಹಾಂ, ನಮ್ಮ ಹೆಸರು ಎನ್ ಸಿ ಆಂಜನಪ್ಪ ಅಂದ್ಬಿಟ್ಟು.
ಅಲ್ಲಿ ನಿಮ್ಮ ಹೆಸರು ಹೇಳ್ಬಿಟ್ಟು ಊರು ಯಾವುದು ಅಂತ ಹೇಳಿ.
ನಮ್ಮದು ನಡನಾಯಕನಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಜಮಕೋಟೆ ಹೋಬಳಿ. ನಾವು ನಮ್ಮದು ಸ್ವಂತ ನಡನಾಯಕನಹಳ್ಳಿ ಗ್ರಾಮದಲ್ಲಿ ನಮ್ಮೊಬ್ಬ ಎಸ್ ಸಿ ದಲಿತ ರೈತ ನಾನು. ನಾವು ನಮ್ಮ ಗ್ರಾಮದಲ್ಲಿ ಎಸ್ ಸಿಗಳು ಐತೆ, ಎಷ್ಟೋ ಜಮೀನುಗಳೈತೆ. ಏನೋ ಕೆಲವು ಸುಳ್ಳು ಥರ ಹೇಳ್ತಾವ್ರೆ, ಏನೋ ನಮ್ಮ ದುಡ್ಡು ಸಾಲದ ನಮ್ಗೆ ನಾವು ಕೊಡ್ತೀರಿ, ಕೇಳಿ ಕೊಡ್ತೀವಿ, ಅವೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು ಅವೆಲ್ಲ. ಕೆಲವು ವ್ಯವಸಾಯ ಮಾಡೋರು ಯಾರೋ ಕೆಲವು ಸ್ವಲ್ಪ ಬೋಗಸು ಅವ್ರು ಇವರೆಲ್ಲ ತಗೊಂಬಂದು ಎಸ್ ಸಿಗಳನ್ನ ನಾವು ಕೊಡ್ತೀರ ಅಂದ್ಬಿಟ್ಟೆಲ್ಲ ಬೋಗಸ್ ಅವೆಲ್ಲ. ನಾವು ನಿಜವಾದ ರೈತರು ಯಾರು ಬರ್ತಾಯಿಲ್ಲ, ಏನೋ ನಾವು ಕೊಡೋದಿಲ್ಲ ಅಂತಂದು ಇದು ಮಾಡ್ತವ್ರೆ. ಕೆಲವು ಕಾಣದ ಕೈಗಳು ಅವೆಲ್ಲ ಅವರು ಸ್ವಲ್ಪ ಸೃಷ್ಟಿ ಮಾಡಿ ಅವ್ರನ್ನೇ ಅವ್ರನ್ಗೆ ಅವ್ರನ್ನೇ ಸೃಷ್ಟಿ ಮಾಡಿ ಈ ಥರ ಎಲ್ಲ ಇದು ಮಾಡ್ತಾವ್ರೆ. ಅವು ನಮ್ಮ ಇದರಲ್ಲಿ ನಾವು ಸುಮಾರು ಹದಿಮೂರು ಹಳ್ಳಿಯಲ್ಲಿ ನಾವು ರೈತರು ಯಾವ ಕೊಡೋದಿಲ್ಲ, ನೀವೇನಿಲ್ಲ. ಹ್ಞೂ, ಅಷ್ಟೇ.
ಓಕೆ, ಸಾಕು.